ವಿಚಾರಣೆಯಲ್ಲಿ ಉಲ್ಟಾ ಹೊಡೆದ ಪವಿತ್ರ ಗೌಡ ಏನಾಯ್ತು ಗೊತ್ತಾ ವೀಕ್ಷಕರೇ? ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಹೌದು, ಸದ್ಯ ಇದೀಗ ರೇಣುಕಾಸ್ವಾಮಿ ಅವರ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪವಿತ್ರ ಗೌಡ ಅವರು ಹಾಗೂ ದರ್ಶನ್ ಅವರು ಹಾಗೆ 13 ಜನ ಅಪರಾಧಿಗಳು ಇದೀಗ ಸಿಕ್ಕಿ ಬಿದ್ದಿದ್ದಾರೆ. ಸೊ ಕೊಲೆಗಾರರು ಕೊಲೆ ಮಾಡಿದಂತಹ ಒಂದು ಸ್ಥಳ ನಿಗೂಢ ರಹಸ್ಯ ಒಂದು ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಚಿತ್ರಹಿಂಸೆಯನ್ನ ಕೊಟ್ಟು ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿದ್ದಾರೆ. ಸೊ ಪವಿತ್ರ ಗೌಡ ಅವರಿಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ರು ಅನ್ನುವ ಒಂದು ಉದ್ದೇಶದಿಂದ ಪವಿತ್ರ ಗೌಡ ಅವರು ದರ್ಶನ್ ಪರ ನಿಂತು ಇದೀಗ ದರ್ಶನ್ ಅವರ ಹುಡುಗರು ಶೆಡ್ನಲ್ಲಿ ಹಾಕಿಕೊಂಡು ರೇಣುಕಾಸ್ವಾಮಿ ಅವರನ್ನ ಹತ್ಯೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಮಾಡಿದ ನಂತರ ಆತನನ್ನ ಮೃತದೇಹವನ್ನ ಒಂದು ಮೋರಿ ಒಳಗೆ ಎಸೆದಿದ್ದು ಒಂದು ವಿಕೃತಿಯನ್ನ ಮೆರೆದಿದ್ದಾರೆ ದರ್ಶನ್ ಅಂಡ್ ಟೀಮ್. ಸೊ ಇದು ಎಲ್ಲ ಒಂದು ಕಡೆ ಅಭಿಮಾನಿಗಳಿಗೆ ತಕ್ಕ ಒಂದು ನೋವುಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಸದ್ಯ ಇದೀಗ ವಿಚಾರಣೆಯಲ್ಲಿ ತನಿಖಾಧಿಕಾರಿಗಳು ಚೇಂಜ್ ಆಗಿದ್ದಾರೆ. ಸೊ ಸದ್ಯಕ್ಕೆ ತನಿಖಾಧಿಕಾರಿಗಳು ಚೇಂಜ್ ಆದ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರು ಉಲ್ಟಾ ಹೊಡೆದಿದ್ದಾರೆ. ದರ್ಶನ್ ಅವರು ಈ ರೀತಿಯಾಗಿ ಮಾಡಿದ್ದು ನನಗೆ ನೋವುಂಟು ತಂದಿದೆ. ಸೊ ನಾನು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಿ ಅಂತ ಹೇಳಿಲ್ಲ. ಸೊ ದರ್ಶನ್ ಅವರಿಗೆ ಬೆದರಿಸಿ ಅಂತ ಹೇಳಿದ್ದೆ ಅಂತ ಉಲ್ಟಾ ಹೊಡೆದಿದ್ದಾರೆ. ಸದ್ಯ ಇದೀಗ ದರ್ಶನ್ A2 ಆರೋಪಿಯಾಗಿದ್ದು ಪವಿತ್ರ ಗೌಡ A1 ಆರೋಪಿಯಾಗಿದ್ದಾರೆ. ಸದ್ಯ ವಿಚಾರಣೆ ನಡೀತಾ ಇದೆ. ಸೊ ಏನಾಗುತ್ತೋ ಏನೋ ಗೊತ್ತಿಲ್ಲ, ದರ್ಶನ್ ಅವರು ಜೈಲಾಗ್ತಾರಾ ಬೇಲ ಎಂಬುದನ್ನು ಸಂಪೂರ್ಣ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಸದ್ಯ ಇದೀಗ ಹೊಸ ತನಿಖಾ ಅಧಿಕಾರಿಗಳು ನೇಮಕಗೊಂಡಿದ್ದಾರೆ. ವಿಚಾರಣೆ ಮತ್ತೆ ಇನ್ನಷ್ಟು ಸ್ಟ್ರಾಂಗ್ ಆಗುವ ಎಲ್ಲ ಸಂಪೂರ್ಣ ಒಂದು ಮುನ್ಸೂಚನೆಗಳು ಕಾಣ್ತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ರೇಣುಕಾಸ್ವಾಮಿ ಅವರು ಅಶ್ಲೀಲ ಮೆಸೇಜ್ ಮಾಡಿದ್ರು ಎನ್ನುವ ಒಂದೇ ಒಂದು ಕಾರಣಕ್ಕೆ ಇದೀಗ ರೇಣುಕಾಸ್ವಾಮಿ ಅವರನ್ನು ಕೊಲೆ ಮಾಡಿರುವುದು ಎಷ್ಟು ಸತ್ಯ ಎಂಬುದು ಎಷ್ಟು ನಿಜಕ್ಕೂ ಅಭಿಮಾನಿಗಳು ಬೇಸರವನ್ನು ಹೊರಹಾಕ್ತಾ ಇದ್ದಾರೆ ವೀಕ್ಷಕರೇ. ದರ್ಶನ್ ಅವರ ಮೇಲೆ ನಿಗೂಢವಾದ ಒಂದು ನಿಜವಾದ ಒಂದು ನಂಬಿಕೆಯನ್ನು ಇಟ್ಟಿದ್ರು ದರ್ಶನ್ ಅವರು ಅವರ ಅಭಿಮಾನಿಗಳು. ಸೊ ಇದು ಎಲ್ಲ ಒಂದು ಕಡೆ ಅವರ ಮನಸ್ಸಿಗೆ ಬೇಜಾರು ಮಾಡಿದ್ದಾರೆ ಎನ್ನುವ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಸದ್ಯ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಮಾಡಿರುವಂತಹ ಒಂದು ಕೃತ್ಯಕ್ಕೆ ಸ್ಥಳ ಮಹಜರು ಕೂಡ ಆಗಿದೆ. ಸೊ ತನಿಖಾಧಿಕಾರಿಗಳು ಚೇಂಜ್ ಆದ ಬೆನ್ನಲ್ಲೇ ಇದೀಗ ಮತ್ತೊಂದು ಎವಿಡೆನ್ಸ್ ಕೂಡ ಮತ್ತಿನ್ನೂ ಕೂಡ ತನಿಖೆ ಸ್ಟ್ರಾಂಗ್ ಆಗುವ ಮಾತು ಸಾಧ್ಯತೆಗಳು ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.